Hello guys, good morning, welcome back to another vlog. So ಇವತ್ತು ಮಲ್ಲಿಕಕ್ಕನ ಗೃಹ ಪ್ರವೇಶ. ಸೊ 16ನೇ ತಾರೀಕು ಶುಕ್ರವಾರ ಗೈಸ್. ಟೈಮ್ ಆಗಿದೆ 5:20 ಆಗಿದೆ ಬೆಳಿಗ್ಗೆ. ಸೊ ಯಾರೂ ಎದ್ದಿಲ್ಲ. ಹಳೆ ಮನೆಯಲ್ಲಿ ಮಲ್ಲಿಕಕ್ಕ ಅವ್ರ ಹಸ್ಬೆಂಡ್ ಎಲ್ಲ ಮಲ್ಕೊಂಡಿದ್ರು. ನಾನು, ಮಲ್ಲಿಕಕ್ಕನ ಮಕ್ಕಳು, ಆಂಟಿ, ವಂಶಿ ಅವರೆಲ್ಲ ಹೊಸ ಮನೆಯಲ್ಲೇ ಮಲ್ಕೊಂಡಿದ್ವಿ. ವಂಶಿ ಅವರು ಸಿಟೌಟಲ್ಲಿ ಮಲ್ಕೊಂಡಿದ್ರು, ನಾವು ರೂಮಲ್ಲಿ ಮಲ್ಕೊಂಡಿದ್ವಿ. ಸೊ ಹಾಗಾಗಿ ಸ್ವಲ್ಪ ಚಾರ್ಜಿಗೆ ಇಟ್ಟಿದ್ದೆ ನೈಟೇ. ಇವಾಗ ಎದ್ದು ಬಂದೆ, ಎಂಟ್ರೆನ್ಸ್ ಹತ್ರ ಇದ್ದೀನಿ ನೋಡಿ. ಒಬ್ಬಳೇ ಒಬ್ಬಳೆ ಕೂತಿದ್ದೀನಿ ಎಂಟ್ರೆನ್ಸ್ ಹತ್ರ ಬಂದು. ಸೊ Vlog ಶುರು ಮಾಡಿದ್ದೀನಿ ಗೈಸ್. ಆ Vlog ಸಪ್ರೇಟ್ ಬರುತ್ತೆ, ಮಲ್ಲಿಕಕ್ಕನವ್ರ ಮನೆಗೆ ಬಂದಿದ್ದು, ವಾಸ್ತು ಪೂಜೆ ಅದೆಲ್ಲ ಸಪ್ರೇಟಾಗಿ ಬರುತ್ತೆ. ಸೊ ಇದೊಂದು ಸಪ್ರೇಟಾಗಿ ಬರುತ್ತೆ. ಇನ್ನು ಮಲ್ಲಿಕಕ್ಕನ್ನೆಲ್ಲ ರೆಡಿ ಮಾಡಬೇಕು, ಮಕ್ಕಳನ್ನೆಲ್ಲ ರೆಡಿ ಮಾಡಿ ನಾನು ರೆಡಿ ಆಗಬೇಕು. ಸೊ ಅಮ್ಮನವರು ಬರ್ತಾರೆ, ಲೊಕೇಶನ್ ಕಳ್ಸೋಕ್ಕೆ ಹೇಳಿದ್ದಾನೆ ವಿನೋದ್ ಬ್ರೋ. ಸೊ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಗೈಸ್, ಹಾಗಾಗಿ ಯಾರ್ದು ಮೆಸೇಜ್ ಎಲ್ಲ ನೋಡೋಕ್ಕಾಗ್ತಾಯಿಲ್ಲ, ರಿಪ್ಲೈ ಕೊಡೋಕ್ಕಾಗ್ತಾಯಿಲ್ಲ. So yeah, I am excited. ನೋಡುವ ಯಾರು ಬರ್ತಾರೆ ಯಾರು ಬರಲ್ಲ, ಹೆಂಗೆ ಹೋಗುತ್ತೆ ಫಂಕ್ಷನ್ಸ್ ಎಲ್ಲ ಅಂತೇಳಿ. ಸೊ ನಾನು ಇಲ್ಲಿಂದಲೇ ತೋರಿಸ್ತೇನೆ ಎಂಟ್ರೆನ್ಸಿಂದ, ಅದಕ್ಕೆ ಇಲ್ಲಿ ಬಂದು ಕೂತಿದ್ದೀನಿ ಒಬ್ಬಳೆ, ಯಾರಿಲ್ಲ. ಅದು ಕೂಡ 5 ಗಂಟೆಗೆ, 5:30 ಆಗ್ತಾ ಬಂತು ಹತ್ರ ಹತ್ರ. ಮಲ್ಲಿಕಕ್ಕನವ್ರು ಎದ್ದಿರಬೇಕು. ಸೊ ನಾನು ಎಂಟ್ರೆನ್ಸಿಂದ ಒಮ್ಮೆ ತೋರಿಸ್ತೇನೆ ನಿಮಗೆ, ಓಕೆ? ನೋಡಿ ಫುಲ್ ಕತ್ಲೆ ಇದೆ ಗೈಸ್, ಫುಲ್ ಕತ್ಲೆ ಇದೆ. ತಡಾ! So yeah, welcome back guys, keep watching, okay? And ನಾನು ಎಂಟ್ರೆನ್ಸಿಂದ ತೋರಿಸ್ತೇನೆ ಒಮ್ಮೆ ನಿಮಗೆ. ಸೊ ಇದು ರೋಡಾದರೆ ಇಲ್ಲಿ ಎಂಟ್ರೆನ್ಸ್ ಗೈಸ್. ಸಿ ಹಿಂಗೆ ಹೋದರೆ ಇಲ್ಲಿ ಸ್ವಲ್ಪ ಬಲೂನ್ಸ್ ಎಲ್ಲ ಹಾಕ್ಲಿಕ್ಕಿದೆ, ಇನ್ನೂ ಪೆಂಡಿಂಗಿಂದ ಹಾಕಿಲ್ಲ ಅವರು. ಇಲ್ಲಿದ್ದು ಲೈಟ್ಸ್ ಆಫ್ ಆಗಿದೆ. ಸಿ ಹಿಂಗಿದೆ ಎಂಟ್ರೆನ್ಸ್. ಇಲ್ಲಿಂದ ಹಿಡ್ದು ಇಲ್ಲಿವರೆಗೂ ಮನೆ ಗೈಸ್. ಎಲ್ಲ ಹಂಗಂಗೆ ಇದೆ. ಅಡುಗೆ ಅವರೆಲ್ಲ ನಿನ್ನೆ ನೈಟು ಸ್ವಲ್ಪ ಕಟ್ ಮಾಡಿಟ್ಟೆಲ್ಲ ಹೋಗಿದ್ದಾರೆ. ಸೊ ಬರ್ಬೋದು ಇವಾಗ. ಅಲ್ಲಿಂದ ಬಂದರೆ ನೋಡಿ ನಂದು ಡ್ರೆಸ್ಸಿಂಗ್ ಟೇಬಲ್ ಹೊರಗಡೆನೇ ಇದೆ, ಅದನ್ನ ಕಟ್ ಮಾಡಿಸ್ಬೇಕು ಗೈಸ್ ಅವ್ರ ಜೊತೆ. ಹಾಗಾಗಿ ನಾನು ರಿಬ್ಬನ್ಸ್ ಎಲ್ಲ ಕಟ್ಟಿದ್ದೀನಿ ನೋಡಿ. ನೋಡಿ ಅಮ್ಮಿ ಇದ್ದಿದ್ದಾಳೆ ಅಲ್ಲಿ ಹೊರಗಡೆ.
Keep watching guys. Okay. Vamshi ಅವರು ಸಿಟೌಟಲ್ಲಿ ಮಲಗಿದ್ ಗೈಸ್. ಮಲ್ಲಿಕಕ್ಕ ಇದ್ದು ಫ್ರೆಶ್ ಅಪ್ ಆಗ್ತಿದ್ದಾರೆ ಗೈಸ್. ಇದು ಹೊಸ ಮನೆ ಅವ್ರದ್ದು. ಆ್ಯಂಡ್ ಅಲ್ಲಿಂದ ಇಲ್ಲಿ ಬಂದರೆ ಇವಾಗ ಪ್ರೆಸೆಂಟ್ ಇದ್ದಾರಲ್ಲ, ಅದು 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 ಹಳೆ ಮನೆ ಗೈಸ್. ಇವಾಗ ಇರ್ತಿರ್ ಶಿಟ್ ಪ್ರೆಸೆಂಟ್ ಇದ್ದಾರಲ್ಲ ಆ ಮನೆ. ಸೊ let's go. ಒಂಚತೆ. ಹಾಂ, so okay guys, keep watching ಆಯಿತಾ? ಬಾಯ್. ಹೇರ್ ಸ್ಟೈಲ್ ಮಾಡ್ತಾ ಇದ್ದೇನೆ ಮಲ್ಲಿಕಕ್ಕಂದು. ಸೊ ಟೈಮ್ ಎಷ್ಟಾಯ್ತು? 7 ಗಂಟೆ ಹತ್ರ ಹತ್ರ 7 ಗಂಟೆ ಆಗ್ತಾ ಬಂತು.
I don't know why you left me bleeding. With a broken heart, tell me if I deserve this feeling. I thought that you knew.
ಪಿರ ತಿರ್ಗ್ಲಂಜ್. ಗೈಸ್, ಮಲ್ಲಿಕಕ್ಕ ರೆಡಿ ಆದ್ರು. ಹಾಂ, ಹೋದ್ರು ಹೋದ್ರು. ಹಾಂ, ಪೊಲೆ. ಅರ್ಜೆಂಟ್ ಅರ್ಜೆಂಟ್ ಇಲ್ಲಿ ರೆಡಿ ಆದದ್ದು ಗೈಸ್. ಅವರಿಗೆ ಪೂಜೆ ಇದೆ ಇವಾಗ.
ನಾವು ಸಹ ರೆಡಿ ಆಗಿಲ್ಲ ಗೈಸ್.
ಓಂ ಗುರುಭ್ಯೋ ನಮಃ. ಗಂಗಣಪತೇ ನಮಃ. ಆಧಾರಶಕ್ತೇ ನಮಃ. ಮೂಲ ಪ್ರಕೃತೇ ನಮಃ. ಆದಿಕೂರ್ಮಾಯ ನಮಃ. ಅನಂತಾಯ ನಮಃ. ಪೃಥಿವ್ಯೇ ನಮಃ. ಪದ್ಮಾಯ ನಮಃ. ಧರ್ಮಾಯ ನಮಃ. ಜ್ಞಾನಾಯ ನಮಃ. ಧರ್ಮಾಯ ನಮಃ. ಜ್ಞಾನಾಯ ನಮಃ. ಶಕ್ತಿಯುಕ್ತಾನಂತಾಯ ಯೋಗಪದ್ಮಪೀಠಾತ್ಮನೇ ನಮಃ.
ಅವರು ಪೂಜೆ ಕೂತರು. ನಾವಿಲ್ಲಿ ಫಸ್ಟ್ ಚಹಾ ಕುಡಿಲೇ ಇಲ್ಲ ಗೈಸ್. ಫಸ್ಟ್ ಚಹಾ ಕುಡಿಬೇಕು. ಟೀ, ಅದ ನಂತರ ಇದು ಅವಲಕ್ಕಿ ಗೈಸ್, ಅದಾದ ನಂತರ ಸಜ್ಜಿಗೆ ಬಡಿಸ್ಲಿಕ್ಕೆ ಇವನು. ಅಲ್ಲಿ ಪೂಜೆ ಆಗ್ತಿದೆ, ನಾವು ಇಲ್ಲಿ ಚಹಾ ಕುಡಿಬೇಕು ಗೈಸ್. ನಂದಿನ್ನು ಹೊರಡಿ ಆಗಲಿಲ್ಲ, 8:30 ಆಗಿದೆ ಅಷ್ಟೇ. ಇನ್ನು ಇವರಿಗೆ ಹೇರ್ ಸ್ಟೈಲ್ ಮಾಡಬೇಕು. ಅವಳು ನೋಡಿ, ಅವಳದು ಡ್ರೆಸ್ ಅದು. ವಾ, ಸಾಕಾಯಿತು ಗೈಸ್ ನನಗೆ. ನನ್ನ ಮುಖ ಆಗಿದ್ದು ನೋಡಿ. ಆ್ಯಂಡ್ ಫಸ್ಟ್ ಚಹಾ ಕುಡಿತೇನೆ. ಆ್ಯಂಡ್ ಆದ ನಂತರ ಇವ್ರದ್ದು ಹೇರ್ ಸ್ಟೈಲ್ ಮಾಡಬೇಕು. ಅವಳದು ಹೇರ್ ಸ್ಟೈಲ್ ಮಾಡಬೇಕು, ಆಮೇಲೆ ನಾನು ಹೊರಡೋದು ಗೈಸ್. ಇಲ್ಲಿ ಪೂಜೆ ಆಗ್ತಿದೆ. ಮಲ್ಲಿಕಕ್ಕ ನಾನು ರಪ್ಪ ರಪ್ಪ ಅರ್ಜೆಂಟಲ್ಲಿ ರೆಡಿ ಮಾಡಿ ಬಿಟ್ಟೆ ಅವ್ರನ್ನ. ಆದರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅವರನ್ನು ರೆಡಿ ಮಾಡಿದ್ರಲ್ಲಿ. ಆ್ಯಂಡ್ ಇವ್ರದ್ದೊಂದು ಹೇರ್ ಸ್ಟೈಲ್ ಮಾಡಿ ಬಿಟ್ಟರೆ ಮತ್ತು ನಾನು ರೆಡಿ ಆಗ್ಬೋದು ಗೈಸ್. ಸೊ ಇವಳ್ದು ಮತ್ತೆ ಇವಳ ತಂಗಿದು ಹೇರ್ ಸ್ಟೈಲ್ ಮಾಡಿ ಬಿಟ್ಟರೆ I am done.
ಮಾಂಗಲ್ಯೇ ಶಿವೆ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಲಕ್ಷ್ಮೀ ದಾಮೋ ತುಳಸಿ ದಾಮೋದರಾಯ ನಮಃ. ವೃಂದಾವನ.
ಮಧ್ಯೆ ಆವಾಹಯಾಮಿ, ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಮಾತೆಲ್ಲ ಚೂರು ಮುಟ್ಟಾಲೆ ಬೇರೆ ಧೂಮಮಾಗ್ರಾಪಯಾಮಿ. ನೈವೇದ್ಯಾರ್ಥೆ ಓಂ ಭೂರ್ಭುವಃ ಸ್ವಾಹ ಮಹಾಗಣಪತೇ ನಮಃ. ತುಳಸಿ ದಾಮೋದರಾಯ ನಮಃ. ಕದಳೀ ಫಲತಾಂಬೂಲ ಮಹಾನೈವೇದ್ಯಂ ಸಮರ್ಪಯಾಮಿ. ಪ್ರಾಣಾಯ ಸ್ವಾಹ. ಓಂ ಕ್ಷೀರೋಧರ್ಮ ಪ್ರದೇಶೇ
ಟೈಮ್ 10:45 ಆಯಿತು. ಸೊ ಅವ್ರದ್ದೆಲ್ಲ ರೆಡಿಯಾಗಿ ಆಯಿತು. ಆ್ಯಕ್ಚುಲಿ ನಾನು ಆ ರೂಮಲ್ಲಿ ರೆಡಿ ಆಗುವ ಅಂದ್ಕೊಂಡೆ, ಅಲ್ಲಿ ಭಟ್ರು ಇದ್ದಾರಂತೆ. ಸೊ ಅವ್ರಿಗೆ ಕೆಲಸ ಇದೆ ಅಂತ. ಆ ರೂಮಲ್ಲಿ ಲೈಟಿಂಗ್ಸ್ ಎಲ್ಲ ಚಂದ ಇತ್ತು ಗೈಸ್. ಸೊ ಈ ರೂಮಿಗೆ ಬಂದೆ, ಲೆಹಂಗೆಲ್ಲ ಇಟ್ಕೊಂಡಿದ್ದೆ. ನೀನು ನಾನು ರಪ್ಪ ರೆಡಿ ಆಗಬೇಕು. ಬೇವ್ರಿ ಈ ಥರ ಆಗಿದೆ ಗೈಸ್ ಮುಖ. Let's go, ready ಆಗಿಬಿಟ್ಟು ಆಮೇಲೆ ಸಿಗ್ತೇನೆ. ಓಕೆ, ಬಾಯ್ ಗೈಸ್. ಇದನ್ನೊಂದು ಸಿಕ್ಕಿಸ್ಲಿಕ್ಕೆ ಹೇಳಿದೆ, ಆಚೆ ಜೊತೆ ಸಿಕ್ಕಿಸ್ತಿದ್ದಾನೆ ಅಣ್ಣ.
ಹಾಂ, ಸೆಂಟರ್ ಕರೆಕ್ಟ್.
ಡನ್ನ?
ಡನ್, ಓಕೆ.
ಎಸ್, ಸಿಕ್ಕಿಸಿದಂತೆ ನೋಡು ಹೆಂಗೆ ಹೇಗೆ ಕಾಣ್ತದೆ ಅಂತ ಗೊತ್ತಿಲ್ಲ. ಯಾ ಈ ಓಡೆ ತಿಕ್ಕ ಇಡೆಗ ಈ ಪೋಷನಿಗೆ ಅಪ್ಪ, ಇಡೆಗೆ ಇಡೆಗೆ ಇಡೆ ಈ ಪೋಷನ್ಗೆ ಇಡೆಗೆ.
ಹಾಂ. ಕ್ಲಿಪ್ ಮಿತ್ತಾಡೆ.
ಶೂರ್ ಮುಟ್ಟಿ ಇಡೆ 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 ನಾನು ಕೈ ಬರ್ತದೆ ಇತ್ತೆ ಇಡೆ ಒತ್ತಚ್ಚಿ ಜಾಸ್ತಿ ಹೌದಾ?
ರೈಟ್ ಅಂడి.
ಹಾಂ ತುಗ. ಹಾಂ ಆಂಟಿ ಸರಿ ಅಣ್ಣ. ಹಾಂ ಸ್ಟ್ರೈಟ್ ಉಂಡಾ?
ಸ್ಟ್ರೈಟ್ ಆಗಿದೆ.
ಇದು ಸೊಂಟದ್ದು ವಂಶಿ ಜೊತೆ ಸಿಕ್ಕಿಸ್ತಿದ್ದೀನಿ ಗೈಸ್, ಅವನಿಗೆ ಗೊತ್ತಾಗ್ತಿಲ್ಲ ಹೆಂಗೆ ಅಂತೇಳಿ. ಕರೆಂಟ್ ಹೋಯ್ತಾ, ಬೇವ್ರಿ ಸಾಕಾಗ್ತದೆ ಅಣ್ಣ. ನಾನು ರೆಡಿ ಅದೇ. ವೆಯ್ಟ್, ಇದು ಕಾಣಿಸ್ತ ಇಲ್ಲಿ ನೋಡಿ ಇವರೆಲ್ಲ. ಹಾಯ್ ಮನ್ಪ್ಲೇಂಜಿ. ಹಾಂ, ನಾನು ರೆಡಿ ಆದೆ. ಹೇರ್ ಸ್ಟೈಲ್ ಹೆಂಗೆ ಮಾಡೋದು ಗೊತ್ತಾಗಿಲ್ಲ, ಹಾಗೆ ಹಿಂಗೆ ತೆಗೆದು ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನ್ಯೂ ಇಯರಿಂಗ್ ಆ್ಯಂಡ್ ಈ ಜ್ಯುವೆಲ್ರಿ ಹಾಕ್ಕೊಂಡೆ. ಆ್ಯಕ್ಚುಲಿ ಮೂರಿದೆ ಗೈಸ್, ಯಾವ್ದು ಹಾಕಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಯಾ ಗೈಸ್ ನೋಡಿ, ಸೋಡಾ ಸರ್ಬತ್ ಇದೆ, ಎಷ್ಟು ಬೇಕಿದ್ರೂ ಕುಡಿಬೋದು.
ಕಾಶ್ಮೀರಿ ಫಲ ದ್ರಾಕ್ಷಾ ಫಲ ನಾಳಿಕೇರ ತಾಂಬೂಲ ಮಹಾನೈವೇದ್ಯಂ ಸಮರ್ಪಯಾಮಿ.
ಗೈಸ್, ಮಂಗಳಾರತಿ ಆಗ್ತಾ ಇದೆ ಗೈಸ್. ಆ್ಯಂಡ್ ನಮ್ಮ ಸುಬ್ಬು ಸಾರಿ ಉಟ್ಟಿದ್ದಾಳೆ ನೋಡಿ. ಆ್ಯಂಡ್ ನಂದು ಔಟ್ಫಿಟ್ ತೋರಿಸ್ತೇನೆ. ವಂಶಿ ಬ್ಯುಸಿ ಇದ್ದಾನೆ, ಸೊ ಅವ್ನು ಬಂದ ನಂತರ ತೋರಿಸ್ತೇನೆ. ಓಕೆ, ಗೈಸ್, ಹೇಗೆ ಕಾಣ್ತಿದ್ದೇನೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ನಮ್ಮ ಮಲ್ಲಿಕಕ್ಕ ಅವರು ರೆಡಿಯಾಗಿ ಪೂಜೆಗೆಲ್ಲ ಫುಲ್ ಹೋಗಿದೆ ಅವ್ರದ್ದು ಮೇಕಪ್ ಎಲ್ಲ. ಗೈಸ್, ಹೇಗೆ ಕಾಣ್ತಿದ್ದೇನೆ ಅಂತ ಕಮೆಂಟ್ ಮಾಡಿ. ಪೂಜೆ ಎಲ್ಲ ಆಯ್ತು, ಮಂಗಳಾರತಿ ಆಗ್ಬೇಕಂದ್ರೆ ದೇವರಿಗೆ ನೆಂಟರೆಲ್ಲ ಬರ್ತಾ ಇದ್ದಾರೆ. ಇಲ್ಲಿ ಕೆಳಗಿನ ಮೇಲೆ ತೋರಿಸ್ತೀಯಾ? Matching bangle.
Feelings change and love can go, but tell me, why are you so cold? What did I wrong? What was the fault? Or what you say is I don't know. Feelings change and love can go.
Guys, ಮಳೆ ಬರ್ತಿದೆ, ಅನ್ಎಕ್ಸ್ಪೆಕ್ಟೆಡ್. ಇಲ್ಲಿ ನೋಡಿ ಯಾರು ಬಂದಿದ್ದಾರೆ. ಅದು ದಾಯ್ತದೆ ವರ್ಷ ಅಪ್ಪನು ಮಾಮಿ ದಾನೆ ಅನ್ನ ನಕ್ಲಲ್ಲ ಅತ್ತೆ ಈರ್ದಾನೆ ಚೂಡಿ ಸೀರೆದೆತ್ತದು. ಇಲ್ಲಿ ನೋಡಿ ಗೈಸ್, ಜಿಗ್ಗ ಜಿಗ್ಗ. ಅತ್ತೆ ಇವರು ಸಾರಿ ತೆಗ್ದಿದ್ದಾರೆ ಗೈಸ್, ಆದ್ರೆ ಆಡ್ಕೊಂಡ್ ಬಂದ ನೋಡಿ, ಚೂಡಿ ಹಾಕೊಂಡು ಬಂದಿದ್ದಾರೆ. ಅಪ್ಪನು ಸ್ಮೈಲ್ ಕೊಲ್ಲಿ. ಆಯ್ ಮಂಪುಲೆ, ಆಯ್ ಮಂಪುಲೆ, ಹಾಯ್. ಹಾ, ಪೊಯ್ ಪೊಯ್ ಬತ್ತೆ. ಇಲ್ಲಿ ನಂದು ಅತ್ತೆ ಬಂದಿದ್ದಾರೆ, ಬೇಬಿ ಅತ್ತೆ. ಗೈಸ್, ನಂದು ಸಬ್ಸ್ಕ್ರೈಬರ್ ಅಂತೆ. ಜ್ಯೂಸ್ ಬರಿಯರೇ. ಹಾಂ, ಅಂದೆ ಅಂದಂದು ಎನ್ನ ಮಾಮಿನ ಮಗೆ ಇತ್ತೆ. ಹಾಯ್ ಮನ್ಪ್ಲೆ ಬಂಗಾರಂಚ್, ಹಾಯ್ ಮನ್ಪ್ಲೆ ಮನ್ಪ್ಲೆ. ಹಾಂ, ಹಾಯ್ ಮನ್ಪ್ಲೆ ಅಂಶಿ. ನಂದು ವಿಡಿಯೋ ನೋಡ್ತಾರಂತೆ ಗೈಸ್ ಇವರೆಲ್ಲ. ಇವರು ಆಗ ಸಿಕ್ಕಿದ್ಲು, ಬಂದು ಮಾತಾಡಿಸಿದ್ಲು. ಇವಳು ಕೂಡ ನೋಡ್ತಾಳಂತೆ. ಅಲ್ಲ, ಇವಳು ಸಾರಿ ತೆಗ್ದಾಳೆ, ಇವಳು ಹಾಕೊಂಡು ಬಂದಿದ್ದಾಳೆ, ಇವಳು ಮಾತ್ರ ಹಾಕೊಂಡು ಬಂದಿಲ್ಲ, ಇಬ್ರು ಒಟ್ಟಿಗೆ ತೆಗ್ದದ್ದು. ಆಯ್ ಮನ್ಪ್ಲೆ ಅಪ್ಪನ.
ಹಾಯ್ ಮನ್ಪ್ಲೆ ಆಯ್ತು.
ಇವ್ನು ನೋಡಿ ಗೈಸ್, ಇಲ್ಲಿ ಯಾರ ಮನೆಗೆ ಬಂದದ್ದು? ಹಾ? ಕಕ್ಕಿಯರ ಗೆರಣೆಲ್ಲ ಕಕ್ಕಿಯರ. ಗೈಸ್, ವಾಮಿಟ್ ಬರ್ತದೆ ಅಂತ ಹೇಳಿ ಮಂತಿಚ್ಚತ್ತ. ಅಂಡ್ ಅಣ್ಣನವ್ರು ಬಂದಿದ್ದಾರೆ, ಅಲ್ಲಿ ಕಾರ್ ನಿಲ್ಲಿಸ್ಲಿಕ್ಕೆ ಹೋಗಿದ್ದಾರೆ ಗೈಸ್, ಅವ್ರು ಇನ್ನೂ ಬಂದಿಲ್ಲ ಇಲ್ಲಿ ಮನೆ ಒಳಗಡೆ. ಜಿಕ್ಕ ಬ್ರದರ್ಸ್ ಬಂದಿದ್ದಾರೆ. ತೀರ್ಥದ ತೊಂಡರಾ? ಇವನು ನಿನ್ನೆ ಬಂದದ್ದು ಬೆಂಗಳೂರಿಂದ ನೈಟ್. ಸುದ್ದಿಲ್ಲದೆ ಏನು ತರದೆ ಬಂದಿದ್ದಾನೆ. ಇದು ನಾನು ಕೊಡಿಸಿದ್ದು ಡ್ರೆಸ್ ಗೈಸ್, ಹೇಗೆ ಕಾಣಿಸ್ತದೆ? ಆ್ಯಂಡ್ ಒಂದು ಮಮ್ಮಿ ಡ್ಯಾಡಿ ಬರೋದಿಲ್ಲರಾ? ಹಾಂ, ಬರ್ತಾ ಇದ್ದಾರೆ ಗೈಸ್ ಆನ್ the way.
With a broken heart, tell me why I deserve this feeling.
ಊಟಕ್ಕೆ ಕ್ಯೂ ಆಯ್ತಲ್ಲ. ಒಚ್ಚುನು ಇಮೇತಲ್ಲ ಒಚ್ಚುನು. ಎಡ್ಡುಂಡ ಡ್ರೆಸ್ ಇಂಬೆ ಟಿಪ್ಪುನು ನಾನು ದೆತ್ತಂಜಿ ನಿಂಗೆ ಕೊನರ್ಕೊಂಡು ಗೊತ್ತಿತ್ತು ಬನ್ನಾಗ ಬೆಂಗಳೂರು ಅಂದ. PH hi ಮಾಡು. ವಿನೋದ್ ಬ್ರೋ. ಇವರು ಊಟ ಮಾಡ್ತಿದ್ದಾರೆ ಇಲ್ಲಿ ನೋಡಿ. ಬೇಗ ಹತ್ತಾರ, ಬೇಗ ಅಂಡು ಅಂದ. ಮಾವ ಬಂದಿದ್ದಾರೆ, ಅಂದು ಶ್ರೀನಿವಾಸ್ ಮಾವ. ಚಿನ್ನವಿ ನೋಡಿ ಗೈಸ್, ಬಾರಿ ಬೇಗ ಬಂದಿದ್ದಾರೆ ಇವರು. ಅಪ್ಪೆ. ಮಾವಿನಕಾಯಿದು ಇದಿದೆ ಅಲ್ವಾ, ಅಂಡೆ ಎಂಚಿನ ತುಳುವಲ್ಲಿ ಕೊರಂಟ್ ಅಂತ ಹೇಳ್ತಾರೆ. ಇದಕ್ಕೆ ಎಷ್ಟು ಜಗಳ ಆಯಿತು ಗೊತ್ತಾ? ಇವಳು ಇವಳು ಅವಳು ಅವಳು ಇಲ್ಲಿತ್ತು ಇಲ್ಲಿತ್ತು, ಅವಳು ತೆಗಿತಾಳೆ ಅಂತ ಇಲ್ಲಿ ಈ ಸೈಡ್ ಇಟ್ಟದ್ದು ಇವನು ಅಪ್ಪನು.
ಅದು ನಂದು ಕೊರಂಟು.
ಸತ್ಯ ಫೇವ್ರೇಟ್ ಇದು. ಈಗ ತಿಂತಾರೆ. ಪಾಯಸ ಹೋಳಿಗೆ. ಹೇಳಣ್ಣ. ಆಮೇಲೆ ಖುಷಿ ಕೊರ್ಪು ಜನ, ಕೊರ್ಪು ಜನ, ಕೊರ್ಪು ಜನ ಕೊರ್ಪು ಒಂಜಿ ಕೊರು. ವಿಡಿಯೋ ಆನ್ ಅಲ್ಲಿ ಉಂಟಂತೆ ಗೈಸ್, ಅದಕ್ಕೆ ಕಿಸ್ ಕೊಡ್ತಿಲ್ಲ ಅವನು. ಕೊಡು ಇತ್ತದಲ್ಲ. ಒಂದು ಗಾಯ ಇತ್ತು ಗೈಸ್, ಅದು ಕಮ್ಮಿ ಆಗಿದೆ. ಹಾಗೆ ಉಂಟು ಕಮ್ಮಿ ಅಲ್ಲ. ಇವಾಗ ನಿಂತಿದ್ದಾರೆ, ಇವಾಗೆಲ್ಲ ಬೆವರಿ ಮುಖ ಆಗಿದ್ದು ನೋಡಿ. ಎಂತದ ಹೇಳಿ ಪೆಟ್ಟು ಬತ್ಲಿಗೆ ಅಂತ ಗೈಸ್, ಊಟಕ್ಕೆಲ್ಲ ಪೆಟ್ಟು ಬತ್ಲಿಗೆ. ಬಾಯ್ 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 ಮಂತ್ಲೆ, ಬಾಯ್ ಮಂತ್ಲೆ ಮುದಂತೀನಿ. ಬಾಯ್. ಸರಿ, ನಾನು ಇವಾಗ ಊಟಕ್ಕೆ ಹೋಗ್ತೇನೆ. ಟೈಮ್ ಆಯ್ತಾನೆ ಅಮ್ಮಿ? ಎಲ್ಲರದಾಗಿದೆ, ನಂದು, ಮಲ್ಲಿಕಕ್ಕಂದು, ಅಣ್ಣಂದು ಮತ್ತೆ ಅವರ ಮಕ್ಕಳದಾಗಿದೆ. 2:21, 2:30 ಆಗಿದೆ. Let's go. ಮೂಲುಂಟು ಸೀತಾ. ಯಾವ ಒಟ್ಟಿಗೂ ನೋಡ, ಬಿಡ್ತಾ ಇಲ್ಲ ಇಲ್ಲಿ ಒಟ್ಟಿಗೂ ನೋಡಿಗೆ. ನಂದು ವಿಡಿಯೋಗ್ರಾಫರ್ ವಿನುತ್ ಆಯ್ತಾ. ಊಟಕ್ಕೆ ಹೋದೆ, ಮತ್ತೆ ಬಿಡ್ಲಿಲ್ಲ ಅಕ್ಕ, ಅದಕ್ಕೆ ಒಟ್ಟಿಗೆ ಊಟ ಮಾಡ್ತಾರೆ. ಇಲ್ಲಿ ನನ್ನ ಗಂಡ. ಆಂಟಿ ಬಡಿಸ್ತಿದ್ದಾರೆ ಗೈಸ್, ನೋಡಿ ನಮಗೆ ಇಲ್ಲಿ ಒಳಗಡೆ ಊಟಕ್ಕೆ ಕೂತಿದ್ದೇವೆ ಗೈಸ್. ಅಲ್ಲಿ ಚಿನ್ನು ಮರಿ ಅಂಡ್ ಇಲ್ಲಿ ಅಮ್ಮಿ ಅಂಡ್ ಅಲ್ಲಿ ಅಕ್ಕ ಮತ್ತೆ ಅಣ್ಣ. ತೋಚಿ ಆಯ್ತು. ಅಂಡ್ ವಿನೂತ ಬಡಿಸ್ತೇನೆ ಅಂತ ಹೋದ್ಲು. ಎಲ್ಲರದ್ದು ಊಟ ಆಯ್ತು, ಲಾಸ್ಟ್ ನಮ್ದು.
ಐಸ್ ಕ್ರೀಮ್ ತಿಂತ ನೋಡಿ, ಐಸ್ ಕ್ರೀಮ್ ಪಾತ.
ಆಂಟಿ ಬಡಿಸ್ತಾ ಇದ್ದಾರೆ. ಅಲ್ಲಿ ಇನ್ನೊಬ್ರು, ಅಲ್ಲಿ ನೋಡಿ ಭಾವನು. ಇಲ್ಲಿ ನೋಡಿ ಸುಮಾ ಅತ್ತೆ ಬಡಿಸ್ತಾ ಇದ್ದಾರೆ. ಎಲ್ಲರೂ ಇದನ್ನ ಕೇಳಿ ಕೇಳಿ ಹಾಕಿಸ್ಕೋತಿದ್ರು ಗೈಸ್. ಇದು ಇದು ನಂದು ಭಾವ ಕೂಡ ಬಡಿಸ್ತಿದ್ದಾರೆ. ಗಂಡ ಹೆಂಡತಿ ಇಬ್ರು ಮ್ಯಾಚಿಂಗ್.
ಯಾವ ಬಾವ ಗಂಟೆ ಗಂಟೆ ಗೊತ್ತಿಜ್ಜಿ ರಡ್ಡರೆ. ಇವಳು ಬಜ್ಜಿ ಬಡಿಸ್ತಾ ಇದ್ದಾಳೆ ನೋಡಿ. ಎಲ್ಲ ನಂದು ಉಜಿರೆಯವರೆಲ್ಲ ಬಂದು ಬಡಿಸ್ತಿದ್ದಾರೆ ನಾನ್ ಸ್ಟಾಪ್. ಅತ್ತೆ ಅಂದಿರು.
You forgot all the moments, what we had was so true. This world was made for two.
ಅಮ್ಮಿದು classmate guys ಅದು. ಹಾಯ್ ಅಕ್ಕೂರು. ಇವಳ ಕ್ಲಾಸ್ಮೇಟ್ಸ್ ಗೈಸ್ ಅವರೆಲ್ಲ. ಇದ್ಯಾರು ಅಂತ ಗೊತ್ತಾಯ್ತಾ ಫ್ರೆಂಡ್ಸ್? ಮನ್ಪುಜಲ್ಲ ನಾಚಿಗೆನಾ? ಶೈ ಗೈಸ್, ಶೈ ಶೈ. ಅಮ್ಮಿದು ಕ್ಲಾಸ್ಮೇಟ್. ಗಂಟೆ ಆಯಿತು, ಅಣ್ಣನವರು ಹೊರಟರು. ಐಸ್ ಕ್ರೀಮ್ ಬಾಕ್ಸೇ ಕೊಟ್ಟಿದ್ದಾರೆ ಅವರಿಗೆ. ಐಸ್ ಕ್ರೀಮ್ದ ಬಾಕ್ಸ್ ಕೊರಿಯರ್ ಪೋನ ತಿನ್ನೊಂದು ಬೋಟಿಗೆ. ಹೊರಟರು ಗೈಸ್ ಇವರು ನೋಡಿ.
Bye.
Bye bye, thanks for coming ಮಾಮಿ, thanks ಬತ್ತನಾಯ್ಕು. ಅಲ್ಲಿ ನೋಡಿ ಐಸ್ ಕ್ರೀಮ್ ಬಾಕ್ಸ್.
ಚಿಕ್ಕಿ ಮೂಲೆ.
ಬಂಗಾರ ಬಾಯ್ ಬಾಯ್. ಚಿಕ್ಕಿ ತಾತ ಅಂಬಪ್ಪುಜಿ ಬಾಯ್ ಬಾಯ್ ಬಾಯ್. ಇನ್ನೊಂದು ಅತ್ತೆನವರು ಮಾವನವರೆಲ್ಲ ಆಟೋದಲ್ಲಿ ಹೋಗ್ತಾರೆ ಗೈಸ್. ಇವ್ರ ಕಾರಲ್ಲಿ ಇಷ್ಟ. ಬಂಗಾರ ಟಾಟಾ. ನೋಡಿ guys, ice cream box open ಮಾಡ್ತಿದ್ದಾರೆ. ಬಾಯ್ ಅತ್ತೆ. ಹಾಂ, ಬಾಯ್ ಬಾಯ್. ಯಾನ್ ಎರಡು ದಿನ ಬಿಡ್ದು ನೋಡಿ. ನನಗೆ ಕೆಮ್ಮು ಇದೆ ಗೈಸ್, ಅದಕ್ಕೆ ಅಮ್ಮನ ಜೊತೆ ತರಲಿಕ್ಕೆ ಹೇಳಿದೆ. ಹೊರಟ್ರು ಇವರು. ಬಾಯಾ ಬಾಯ್ ಬಾಯ್
ಚಿಕ್ಕಿ ಬಾಬಲ್ನೆ, ಚಿಕ್ಕಿ ಬಾಬಲ್ನೆ.
ಬಾ ಬಾಯ್.
ಚಿಕ್ಕಿ ಬಾ.
ಬಾಯ್ ಬಂಗಾರ, ಬಾಯ್ ಬಾಯ್. ಹಾಂ, ಬಾಯ್ ಬಾಯ್ ಬಾಯ್. ಹಾಂ, ಎಂಚಿನ ಅವೇನ ಫೋನ್ ಪೇಡುನಾ? ಆವನ್ನ thanks ಬರ್ತೀನಿ ಐಕ. ಹಾಂ, ಬಾಯ್ ಬಂಗಾರ, ಬಾಯ್ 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 ಬಾಯ್. ಆವು bye, thanks, bye bye bye. <laughs> Guys ಹೋದ್ರು. ನಿಖಲ್ದೂರ ಬೈನಿ. <laughs> ಬೇಜಾರಾಗ್ತಿದೆ, ಬಂದ್ರಲ್ಲ, ಖುಷಿ ಆಯ್ತು ನಂಗೆ, ಎಲ್ಲರೂ ಬಂದರು. So I am happy, happy, happy. ಇನ್ನೊಂದು ಅತ್ತೆನವ್ರು ಹೊರಟು ರಿಕ್ಷಾದಲ್ಲಿ, ವಾಣಿ ಅತ್ತೆ ಅವರು. ಹಾಂ, ಇನ್ನು ಡ್ರೆಸ್ ಚೇಂಜ್ ಮಾಡಿ, ಬ್ಯಾಟ್ರಿ ಲೋ ಗೈಸ್ ನನ್ನರಲ್ಲಿ. ಡ್ರೆಸ್ ಚೇಂಜ್ ಮಾಡಿ ಇನ್ನು ಇದು ಮಾಡಬೇಕು. ಇಲ್ಲಿ ಸಿರಪ್ ನಂದು. ಗೈಸ್ ಹೋದರು ಮನೆಯವರೆಲ್ಲ. ಸೊ ಕಲ್ಲಡ್ಕದವರು ಆವಾಗಲೇ ಹೋಗಿದ್ದಾರೆ, ಅಮ್ಮನವರೆಲ್ಲ ಇವಾಗ ಹೋದ್ರು. ಲಾಸ್ಟ್ ಫೈನಲ್ ಲೈಮ್ ಸೋಡಾ ಕುಡಿತಾ ಇದ್ದೇವೆ ನಾವು. ಇವಾಗ ಹೋಗ್ತಾರೆ ಅವರು ಕೂಡ. ಹಾಂ ಹಾಂ, ಓಕೆ ಓಕೆ. ಹಾಂ, ಸೂಪರ್ ಇದೆ ಗೈಸ್. ಇಲ್ಲಿಗೆ ನಂದು ಮೂರನೇದು ಗೈಸ್ ಇದು. ಎಂತದ ನಿಂದೆಷ್ಟನೇ ಸರಿ? ಫೋರ್ ಅಂತೆ ಗೈಸ್. ನಂದು ತ್ರೀ, ಇದು ಥರ್ಡ್ ಒನ್ ಇದು. ಸೊ ಬೆಳಿಗ್ಗೆ ಹೇಗಿದ್ದೆ, ಇವಾಗ ಹೇಗಾಗಿದ್ದೀನಿ ನೋಡಿ. It's a common function ಹಾಗಾಗಿ. ಇನ್ನೊಂದು ಕುಡಿಬೇಕು ಗೈಸ್. ಹೋದ್ರ ಅವರು? ಅವ್ರು ಹೋಗೋ ಮುಂಚೆ ಇನ್ನೊಂದು ಕುಡಿಬೇಕು. ಆ್ಯಂಡ್ ಇನ್ನು ಕ್ಲೀನಿಂಗ್ ಇದೆ ಗೈಸ್, ಫುಲ್ಲು ಕ್ಲೀನ್ ಮಾಡಬೇಕು, ಗುಡಿಸ್ಲಿಕ್ಕೆಲ್ಲ ಇದೆ, ಕ್ಲೀನಿಂಗ್ ಇದೆ, ಮತ್ತು ಪಾತ್ರೆ ತೊಳಿಲಿಕ್ಕೆ ಅದಕ್ಕೆ ಇದಕ್ಕೆಲ್ಲ ಇದ್ದಾರೆ. ಸೊ ನೋಡುವ, ಸ್ವಲ್ಪ ಹೆಲ್ಪ್ ಮಾಡುವ. ಆ್ಯಂಡ್ ಚೆನ್ನಾಗಾಯಿತು, ನಾವು ಹೇಳಿರೋರೆಲ್ಲ ಉಜಿರೆಯವ್ರು ಬಂದ್ರ, ಸಖತ್ ಖುಷಿ ಆಯಿತು ನನಗೆ ಬಂದು ಹೋದದ್ದೆಲ್ಲ ಅವರು. So I am so happy. <laughs> ಇಲ್ಲಿ ದೇವ್ರ ಮುಂದೆಗಡೆ ನಾವು ಕೂತಿದ್ದೇವೆ ಗೈಸ್. ಅಲ್ಲಿ ನೋಡಿ, ಅಲ್ಲಿ ದೇವ್ರದ್ದು ಇದಿದೆ, ಅಲ್ಲೇ ಮುಂದೆ ಕೂತಿದ್ದೇವೆ. ಅಷ್ಟು ಸುಸ್ತಾಗಿದೆ ನಮಗೆ. ಆ್ಯಂಡ್ ಇವತ್ತು ಈವ್ನಿಂಗ್ ನಾನ್ ವೆಜ್ ಊಟ ಇದೆ ಅಲ್ವಾ? ಯಾ, ಡ್ಯಾನ್ಸ್ ಇದೆ, ನಾನ್ ವೆಜ್ ಊಟ ಇದೆ. ಆ್ಯಂಡ್ ಸ್ವಲ್ಪ ಕ್ಲೀನಿಂಗ್ ಮಾಡ್ತೇವೆ ಗೈಸ್. ಅದ ನಂತರ ಆಮೇಲೆ ಸಿಗ್ತೇನೆ ನಾನು. Okay, bye guys, bye, say bye bye. Okay guys, ಆಮೇಲೆ ಸಿಗ್ತೇನೆ. Okay, bye.
ಗೃಹಪ್ರವೇಶದ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಗೈಸ್. ನೆಕ್ಸ್ಟ್ Vlog ಬರುತ್ತೆ ಈವ್ನಿಂಗ್ದು, DJ, non veg ಊಟದ ಸಪ್ರೇಟ್ Vlog ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬರ್ಸ್ ಬಂದು ಮಾತಾಡಿದ್ದೀರಾ, ಕೆಲವ್ರದ್ದು ವೀಡಿಯೋ ಇದೆ, ಕೆಲವರು ಆಫ್ ಸ್ಕ್ರೀನ್ ಬಂದು ಮಾತಾಡಿದ್ದಾರೆ. Thank you so much. ನಿಮ್ಮ ಪ್ರೀತಿ ಹೀಗೆ ಇರಲಿ. ಕಲ್ಲಡ್ಕದ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಆ್ಯಂಡ್ ಅವ್ರದ್ದು ಯಾವುದೇ ಕ್ಲಿಪ್ಪಿಂಗ್ಸ್ ಇಲ್ಲ, because ಅವ್ರು ಸೇಮ್ ಟೈಮಲ್ಲಿ ನನ್ನ ಬ್ರದರ್ಸ್ ಕೂಡ ಬಂದರು. ಸೊ ಹಾಗಾಗಿ ಆ ಉಜಿರೆಯವ್ರು, ನಾನು ಕರೆದಿರೋರು ಎಲ್ಲರೂ ಬಂದಿದ್ದರು, ಒಬ್ಬರಿಬ್ಬರು ಬಿಟ್ಟರೆ. ಸೊ ಖುಷಿ ಆಯಿತು ತುಂಬ. ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Vlog ಇಷ್ಟ ಆದರೆ like, share, comment and subscribe.